Welcome to my YouTube channel TD Talapady vlogs. ವೀಕ್ಷಕರೇ, ನಿಮಗೆಲ್ಲರಿಗೂ ಸಹ ಚೌತಿ ಹಬ್ಬದ ಶುಭಾಶಯ. ಹಾಗಾಗಿ ಇವತ್ತು ನಮ್ಮ ಮನೆಯಲ್ಲಿ ಚೌತಿ ಹಬ್ಬದಲ್ಲಿ ಪೂಜೆ ಏನಿಲ್ಲ. ದೇವರ ಮುಂದೆ ಕಬ್ಬು ಫಲವಸ್ತೆಲ್ಲ ಇಟ್ಟು ಒಂದು ಆರತಿ ಮಾಡಿ ಬಿಡುದು. ಮತ್ತು ನಾವು ಚೌತಿ ಹಬ್ಬಕ್ಕೆ ನಮ್ಮ ದೊಡ್ಡಪ್ಪನ ಮನೆಗೆ ಹೋಗುದು. ಹಾಗೆ ಬೆಳಿಗ್ಗೆಲ್ಲ ದೇವರಿಗೊಂದು ಕಬ್ಬೆಲ್ಲ ಕಟ್ ಮಾಡಿ ಇಟ್ಟು, ಆದ ನಂತರ ದೇವರಿಗೊಂದು ಗಣಪತಿ ದೇವರಿಗೊಂದು ಅಪ್ಪ ಅಪ್ಪ ಹೇಳ್ತಾರಲ್ಲ, ಅದು ಎಲ್ಲ ಮಾಡಿಟ್ಟು ಅದೆಲ್ಲ ಸಮರ್ಪಣೆ ಮಾಡಿ, ಆದ ನಂತರ ನಾವು ಒಂದು ಆರತಿ ಎಲ್ಲ ಮಾಡಿ, ಮತ್ತು ಅಲ್ಲಿಂದ ನಂತರ ಚಹಾ ಎಲ್ಲ ಕುಡಿದು ನಾವೆಲ್ಲ ಇಲ್ಲೆಲ್ಲ ಗಣಪತಿ ಉಂಟು ಅಲ್ಲೆಲ್ಲ ನೋಡಿಕೊಂಡು ಮಧ್ಯಾಹ್ನ ಹೊತ್ತಾಗುವಾಗ ಅವರ ಮನೆಗೆ ಹೋಗಿ ಮುಟ್ತೇವೆ. ಅಲ್ಲಿ ಸಾಧಾರಣ ಒಂದು ಊಟ ಪೂಜೆ ಆಗುವಾಗ ಒಂದು 2.5 ಗಂಟೆ ಆಗ್ತದೆ. ಊಟ ಎಲ್ಲ ಆಗುವಾಗ ಒಂದು 3:30 4 ಗಂಟೆ ಮುಟ್ಟ ಆಗ್ತದೆ. ಅಷ್ಟೊತ್ತಿಗೆ ನಾನು ಮತ್ತು ನಮ್ಮ ಮಗ ಮತ್ತು ಮನೆಯವರೆಲ್ಲ ಫಸ್ಟಿಗೆ ಅಲ್ಲಿ ಹೋಗ್ತಾರೆ. ನಾವು ಮಾತ್ರ ಎಲ್ಲ ತಿರುಗಾಡಿಕೊಂಡು ಮತ್ತೆ ಲಾಸ್ಟಿಗೆ ಹೋಗು ಪೂಜೆಗೆ ಹೋಗುದು. ಹಾಗೆ ಈ ವರ್ಷ ಸಹ ಎಲ್ಲ ರೆಡಿ ಆಗಿದೆ. ಆದ ನಂತರ ಇನ್ನೀಗ ಇದೆಲ್ಲ ಆಗಿ ನಾವು MANGALORE ಕಡೆ ಹೋಗುದು ಅಂತೇಳಿ ಅವರೆಲ್ಲ ಅವರ ಮನೆಗೆ ಪೂಜೆಗೆ ಹೋಗ್ತಾರೆ. ಆದ ನಂತರ ಅಲ್ಲಿಗೆ ಬರುದು ಅಂತೇಳಿ ನೋಡಿ ಅದರದ್ದೆಲ್ಲ Video ಉಂಟು, ಎಲ್ಲ ಮಾಡಿದ್ದೇವೆ, ಅದನ್ನೆಲ್ಲ ನೀವು ನೋಡಿ. ಮತ್ತು ಹಾಗೆಯೇ ಹೋದ ವರ್ಷ ಯಾಕಂದರೆ ನಾವು ಒಂದು ಆಲ್ಟೋ ಸೆಕೆಂಡ್ ಹ್ಯಾಂಡ್ ಒಂದು ಕಾರ್ ತಗೊಂಡಿದ್ದೇವೆ. ಹಾಗೆ ಅದು ಹೋದ ವರ್ಷ ಚೌತಿಗೆ ತಗೊಂಡದ್ದು. ಹಾಗೆ ಹೋದ ವರ್ಷ ನಾವೆಲ್ಲರೂ ಸಹ ಕಾರ್ ಹಿಡ್ಕೊಂಡು ಶರವ ದೇವಸ್ಥಾನಕ್ಕೆ ಅಂತೇಳಿ ಪೂಜೆಗೆ ಹೋಗಿದ್ದೇವೆ. ಅವತ್ತು ಮಾತ್ರ ಚೌತಿಯ ದಿವಸ ವೆಹಿಕಲ್ಗೆ ಯಾವ ವೆಹಿಕಲ್ಗೆ ಸಹ ಅಲ್ಲಿ ಪೂಜೆ ಮಾಡೋದಿಲ್ಲ ಅಂತ ಇದ್ರು. ಹಾಗೆ ಮತ್ತೆ ಮರು ದಿವಸ ಹೋಗಿ ಪೂಜೆ ಎಲ್ಲ ಮಾಡಿದೆವು. ಆದರೆ ತಗೊಂಡಂಥ ದಿವಸ ಚೌತಿ ಅವತ್ತು ತಗೊಂಡದ್ದು. ಬೆಳಿಗ್ಗೆ ಹೋಗಿ ನಮ್ಮ ಮನೆಯವರೆಲ್ಲ ಇದ್ದರು, ಎಲ್ಲರೂ ಹೋಗಿ ತಕೊಂಡು ಅಲ್ಲಿಂದ ನಂತರ ಶರವ ದೇವಸ್ಥಾನಕ್ಕೆ ಹೋಗಿ ಅಲ್ಲಿಂದ ನಂತರ ವಾಪಸ್ ನಮ್ಮ ದೊಡ್ಡಪ್ಪನವರ ಮನೆಗೆ ಬಂದದ್ದು. ಮತ್ತು ಹೇಗೆ ಅನಿಸ್ತದೆ ಅಂತ ಹೇಳಿ ಮತ್ತು ಕಮೆಂಟ್ ಮಾಡಿದನ್ನು ಮತ್ತು ಲೈಕ್ ಮಾಡಿ, ಯಾರಾದರೂ ಹೊಸಬ್ರಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ಚೌತಿಗೆ ಆಡು.
ಇದು ಫಸ್ಟಿಗೆ ನಾವೆಲ್ಲ ಫುಲ್ಲು ಕ್ಲೀನ್ ಮಾಡಿ ಮತ್ತೆ ಅಡುಗೆ ಸ್ಟಾರ್ಟ್.
ನೋಡಿ, ದೇವರಿಗೆ, ಗಣಪತಿ ದೇವರಿಗೆ ಅಪ್ಪ ಮಾಡಲಿಕ್ಕೆ ಬಂದೆಲ್ಲ ರೆಡಿ ಆಗಿದೆ. ಆದ ನಂತರ ಇನ್ನೂ ಅಪ್ಪ ಮಾಡಬೇಕಷ್ಟೇ. ಇದೆಲ್ಲ ಬೆಲ್ಲ ಎಲ್ಲ ಸ್ವಲ್ಪ ಜಾಸ್ತಿ ಎಲ್ಲ ಆದರೆ ಇದು ಕರಟ್ಲಿಕ್ಕೆ ಶುರುವಾಗ್ತದೆ. ಬಾರಿ ಪಾಕ ಎಲ್ಲ ಬಾರಿ ಕರೆಕ್ಟ್ ಆಗಬೇಕು. ಇದು ದೇವರಿಗಿಂತಲೇ ಸಪ್ರೇಟಾಗಿ ಮಾಡುದು, ಮತ್ತು ನಮಗಿಂತ ಇನ್ನು ಬೇರೆ ಮಾಡಲಿಕ್ಕೆ ಉಂಟು. ಇದೊಂದು 9 ಮಾಡಿ ದೇವರಿಗೆ ಸಮರ್ಪಣೆ ಮಾಡಲಿಕ್ಕೆ ಉಂಟು.
ನಾನು ಮತ್ತು ಮಹಾನ್ ಎಲ್ಲಿಗೆ ಹೋಗುದು ಇವತ್ತು? ಎಲ್ಲಿಗೆ ಹೋಗುದು? ಎಲ್ಲಿಗೆ? ನಾವೀಗ ಹೊರಟಾಗಿದೆ, ಅವನಿಗೆ ಗೊತ್ತಿಲ್ಲಂತೆ. ನಾವು MANGALORE ಇನೆಲ್ಲ ಗಣಪತಿ ನೋಡಿಕೊಂಡು ಬರಲಿಕ್ಕೆ ಹಿಂಗೆಲ್ಲ ಕೆಲವು ಕಡೆ ಪ್ರತಿಷ್ಠೆ ಆಗಿರ್ಬೋದು. ಹಾಗೆ ನಿನ್ನೆಲ್ಲ ಕೆಲವು ಗಣಪತಿ ತಯಾರು ಮಾಡಿದಲ್ಲಿ ಹೋಗಿದ್ದೆವು, ಎಲ್ಲ Video ಎಲ್ಲ ಮಾಡಿದ್ದೇವೆ. ನೋಡೋದು Video ಇನ್ನು ಹಾಕ್ಬೇಕಷ್ಟೇ. ಅದೇ ಗಣಪತಿಯನ್ನು ಇವತ್ತೆಲ್ಲ ಪ್ರತಿಷ್ಠೆ ಮಾಡಿ ಇಡ್ತಾರೆ, ಅದರದ್ದು ವಿಡಿಯೋನೆಲ್ಲ ಹಾಕ್ತೇನೆ.
ಇದು ಗಣಪತಿ ಬೀರಿ. ಈಗ ಬೀರಿಯಲ್ಲಿ ಬಂದು ಗಣಪತಿ ದರ್ಶನ ಎಲ್ಲ ಮಾಡಿ ಆಯಿತು. ಇನ್ನು ಇಲ್ಲಿಂದ MANGALORE ಇಗೆ. ಬೊಕ್ಕಪಟ್ಟಣ ಗಣಪತಿ ಪ್ರತಿಷ್ಠಾಪನೆಯಲ್ಲಿದ್ದೇವೆ. ಇಲ್ಲಿಂದ ನೆಕ್ಸ್ಟ್ ಅಕ್ಷಯ ವಾಲಿಗೆ.
ನಾವು ಇವಾಗ ಬೊಕ್ಕಪಟ್ಟಣ ಅಕ್ಷಯ ವಾಲ್ ಹತ್ರ ಇದ್ದೇವೆ. ಇಲ್ಲಿ ಗಣಪತಿ ನೋಡ್ಲಿಕ್ಕೆ ಬಂದದ್ದು. ಅಲ್ಲಿ ನೋಡಿ ಆಯ್ತು. ಇಲ್ಲಿಗ ಜೋರು ಮಳೆ ಉಂಟು, ಹಾಗೆ ಹೊರಗೆ ಹೋಗುವ ಹಾಗಿಲ್ಲ. ಹಾಗೆ ಈಗ ಇಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಇಲ್ಲಿಂದ ನಂತರ ನೆಕ್ಸ್ಟ್ ಸಂಗನಿಕೇತನಕ್ಕೆ.
ನೋಡಿ, ಇದು ಅಕ್ಷಯ ವಾಲಿನಲ್ಲಿ ಇದೊಂದು ಗಣಪತಿ ಕೊಂಡೋಗ್ಲಿಕ್ಕೆ ರೆಡಿ ಆಗಿದ್ದಾರೆ. ಇದು ನಮ್ಮ ಒಂದು ಜೋಸ್ತಿದ್ದೆ ಮನೆಯದ್ದು. ಇದು ಯಾಕೆಂತ ಹೇಳಿದರೆ ಇವರು ಮಾಳೆಮಾರ್ ಅಂತೇಳಿ ಇವರ ಅಲ್ಲಿದ್ದ ಹೆಸರು. ಹಾಗೆ ಅಲ್ಲಿಗೆ ಅವರ ಮನೆಯಲ್ಲಿ ಇದು ಗಣಪತಿ ಪ್ರತಿಷ್ಠೆ ಮಾಡಲಿಕ್ಕೆ ಉಂಟು. ಹಾಗೆ ಪ್ರತಿ ವರ್ಷ ಕೂಡ ಇವರಿಲ್ಲಿ ಗಣಪತಿ ಮಾಡಿಸುವುದು ಇವರು YN Taranatha ಆಚಾರ್ಯ ಇವರ ಹತ್ರ. ಹಾಗೆ ಇವರದ್ದು 137ನೇ ವರ್ಷದ ಗಣಪತಿ ಅಂತೆ ಈ ವರ್ಷದ್ದು. ಎಷ್ಟೋ ವರ್ಷದಿಂದ ಇವರು ಇಲ್ಲಿ ಗಣಪತಿ ಮಾಡಿಸ್ತಾನೇ ಇದ್ರು ಅಂತೇಳಿ. ಹಾಗೆ ಇವರ ಮನೆಗೆ ನಾವು ಅವತ್ತು ಗಣಪತಿ ನೋಡಲಿಕ್ಕೆ ಹೋಗಿದ್ದೇವೆ. ತುಂಬ ಸಭೆ ಜನ ಬರ್ತಾ ಇದ್ದಾರೆ. ಇವರಲ್ಲಿ 2 ದಿನ ಉಂಟು ಇವರ ಮನೆಯಲ್ಲಿ ಗಣಪತಿ. ತುಂಬ ಅವರ ಒಂದು ಕುಟುಂಬ ಸಹ ತುಂಬ ದೊಡ್ಡದು ಕಾಣಬೇಕು, ತುಂಬ ಜನ ಬರ್ತಿದ್ರು. ಹಾಗೆ ನೋಡಿ, ಈಗ ಗಣಪತಿಯನ್ನು ಮನೆಗೆ ಇಟ್ಕೊಂಡು ಹೋಗ್ತಿದ್ದಾರೆ. ಹಾಗೆ ಮಳೆ ಒಂದು ಕಡೆಯಲ್ಲಿ ಜೋರು ಮಳೆ ಸಹ ಬರ್ತಾ ಉಂಟು. ಇದು ಬೊಕ್ಕಪಟ್ಟಣದಿಂದ ಇವರ ಮನೆ ಇಲ್ಲಿ ಬಜಾಲ್ ಬಜಾಲ್ ಅಂತೇಳಿ ಮೊಗೇರು ಉಂಟಲ್ಲ ಹತ್ರ, ಅಲ್ಲಿ ಒಳಗೆ ಹೋಗಬೇಕು. ಕಾರಲ್ಲಿ ಕೊಂಡೋಗುದು ಗಣಪತಿಯನ್ನು ಪ್ರತಿ ವರ್ಷ ಕೂಡ. ಹಾಗೆ ಇವರದ್ದೊಂದು ನಾವು Video ಮಾಡಿದ್ದೆವು. ಅವರು ಹೇಳಿದರು ಫೋಟೋ ಎಲ್ಲ ತೆಗೀರಿ ಅಂತೇಳಿ, ಹಾಗೆ ಫೋಟೋ ಎಲ್ಲ ತೆಗೆದಿದ್ದೇವೆ ಹಾಗೂ ವಿಡಿಯೋ ಸಹ ಒಂದು ಮಾಡಿದ್ದೆವು. ನೋಡಿ, ಇದು ಇವರ ಗಣಪತಿ. ನಾವು ಈಗ ಸಂಗನಿಕೇತನಕ್ಕೆ ಬಂದು ಮುಟ್ಟಿದ್ದೆವು. ನೋಡಿ, ಇದು ದೊಡ್ಡ LED ತೋರಿಸಿದ್ದಾರೆ. ಒಳಗೆಲ್ಲ ಪೂಜೆ ಕಾರ್ಯಕ್ರಮಗಳೆಲ್ಲ ಆಗುದು. ನೋಡಿ, ಒಳಗೆ ಫುಲ್ಲು ಹೊಗೆ ಹೊಗೆ. ಅಲ್ಲಿ ಹೋಮ ಆಗ್ತಾ ಉಂಟಾಗಿ ನೋಡಿ, ಹೋಮ ನಡೀತಾ ಉಂಟು. ಆದ ನಂತರ ನಾವಿಲ್ಲಿ ಗಣಪತಿಯ ದರ್ಶನ ಮಾಡಿದೆವು. ಒಂದು ಕಡೆ ಜೋರು ಮಳೆ ಆಗಿ ಸ್ವಲ್ಪ ಜನ ಎಲ್ಲ ಸ್ವಲ್ಪ ಕಡಿಮೆ ಇತ್ತು. ನೋಡಿ, ಹೋಮ ನಡೀತಾ ಉಂಟು.
ಈಗ ಸಂಗನಿಕೇತನ ಬಂದು ಮುಟ್ಟಿದ್ದೇವೆ. ಸಂಗನಿಕೇತನದಲ್ಲಿದ್ದೇವೆ.
ಭಾರಿ ಜೋರು ಮಳೆ ಬರ್ತಾನೇ ಉಂಟು. ನಾವು ಬೈಕಲ್ಲಿ ಬರೋ ಇಡೀ ಮಳೆಯಲ್ಲಿ ಎಲ್ಲ ಒದ್ದೆ ಆಗಿ ಒಂದು ಕಡೆಯಲ್ಲಿ ಜಾರಿ ಎಲ್ಲ ಬಿದ್ದೆಲ್ಲ ಆಯ್ತು. ಇಲ್ಲಿ ಫುಲ್ಲು ಹೊಗೆ ಉಂಟು. ಹೊಗೆಯಲ್ಲಿ ಎಲ್ಲ ಫುಲ್ಲು ಹಾಲ್ ಇಡೀ ಫುಲ್ಲು ಹೊಗೆ ತುಂಬಿದೆ. ಅಲ್ಲಿ ಹೋಮ ಆಗ್ತಾ ಉಂಟು ಹಾಗೆ.
ಅಲ್ಲಿಂದ ನಂತರ ನಮ್ಮ ದೊಡ್ಡಪ್ಪನವರ ಮನೆಗೆ ಬಂದೆವು. ಇಲ್ಲಿ ನೋಡಿ, ಈಗ ಪೂಜೆ ಆಗ್ತಾ ಉಂಟು. ಇದು ನಮ್ಮ ದೊಡ್ಡಪ್ಪ, ಇವರು ಪೂಜೆ ಮಾಡ್ತಿದ್ದಾರೆ. ಹಾಗೆ ನಾವು ಪೂಜೆಯ ಟೈಮಿಗೆ ಆಗುವಾಗ ಬಂದು ಇಲ್ಲಿ ಬಂದು ಮುಟ್ಟಿದ್ದೆವು. ಮಂಗಳಾರತಿ ಆಗ್ತಾ ಉಂಟು.
ನಮ್ದು ಕಾರು ತೆಕೊಂಡು ಇವತ್ತಿಗೆ ಒಂದು ವರ್ಷ. ಹೋದ ವರ್ಷ ಚೌತಿಗೆ ತೆಕೊಂಡದ್ದು, ಈ ವರ್ಷ ಚೌತಿಗೆ ಒಂದು ವರ್ಷ ಆಯಿತು. ಹೊಸ ಕಾರೇನಲ್ಲ, ಹಳತೆ ಕಾರು. ತೊಂದರೆ ಇಲ್ಲ, ಒಳ್ಳೇದುಂಟು. ಹಾಗೆ ಹಾಗೆ ಹೇಳಿದ್ರು ಅಂತೇಳಿ ನಾವು ತೆಕೊಂಡಿದ್ದೇವೆ. ಇನ್ನು ತೊಂದರೆ ಇಲ್ಲ ಇಷ್ಟವರೆಗೆ. ನೋಡಿ, ಒಳಗಡೆ ಎಲ್ಲ ಪೂಜೆಗೆ ಎಲ್ಲ ರೆಡಿ ಆಗಿದೆ. ಪೂಜೆ ಇನ್ನು ಆಗ್ಬೇಕಷ್ಟೇ. ಒಂದು ವರ್ಷದ್ದು ಬರ್ತ್ಡೇ ಅಂತೇಳಿ ಪೂಜೆಗೆ ಸ್ವಲ್ಪ ಲೇಟ್ ಉಂಟು, ಮತ್ತೆ ರಾತ್ರಿ ಮಾಡುದು ಅಂತೇಳಿ.
ಓಕೆ ವೀಕ್ಷಕರೇ, ನಮ್ಮ ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೀವಿ. ಪೂರ್ತಿ ನೋಡಿ.